ಪ್ರಿಯ ವೀಕ್ಷಕರೇ, ಒಬ್ಬ ವ್ಯಕ್ತಿ ಸದೃಢವಾಗಿ ಆನಂದವಾಗಿ ಖುಷಿಯಿಂದ ಇರಬೇಕಾದ್ರೆ ಅವನಿಗೆ ಡಾಕ್ಟರ್ ಕೊಡೋ ಇಂಜೆಕ್ಷನ್ನಿಂದ ಅಲ್ಲ, ಅವನ ಮನಸ್ಸು ಮೊದಲು ಖುಷಿಯಿಂದ ಇರಬೇಕು. ಅರೆ ರೇ, ಇದೆಲ್ಲ ಯಾಕೆ ಹೇಳ್ತಾ ಇದ್ದೀವಿ ಅಂತೀರಾ, ಯೋಚನೆ ಮಾಡ್ತಾ ಇದ್ದೀರಾ? ಹೌದು ವೀಕ್ಷಕರೇ, ನಾವು ದಿನವಿಡೀ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದು ಆರಾಮಾಗಿ ಟಿ ವಿಯಲ್ಲಿ ಕಾಮಿಡಿ ನೋಡ್ತಾ ಇದ್ರೆ ನಮ್ಮ ಮೂಡು ಎಲ್ಲೇ ಹೋಗಿದ್ರು ಮತ್ತೆ ನಮ್ಮ ಹತ್ರನೇ ಬರುತ್ತೆ. ಬಟ್ ಅದು ಬರಬೇಕಂದ್ರೆ ನಮ್ಮನ್ನು ನಗಿಸೋರು ಕೂಡ ಬೇಕಲ್ವಾ? ಹೌದು, ಮತ್ತೆ ನಾವು ಇವತ್ತಿನ ನಮ್ಮ ಸಾಧನೆಗೆ ಸಾವಿರ ದಾರಿ ಅನ್ನೋ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತಿನ ಜೀ ಕನ್ನಡ ವಾಹಿನಿಯ ಪ್ರಖ್ಯಾತ ಕಾಮಿಡಿ ಕಿಲಾಡಿ ಸಂಜು ಬಸಯ್ಯ ಅವರನ್ನು ನಮ್ಮ ರಮೇಶ್ ಅವರು ಮಾತಾಡಿಸಿದ್ದಾರೆ. ಬನ್ನಿ ಕೇಳ್ಕೊಂಡು ಬರೋಣ.
ಹಲೋ
ಹಲೋ, ನಮಸ್ಕಾರ ಸಂಜು ಬಸಯ್ಯ ಅವರೇ, ನಾನು Vijayapura ಎಫ್ ಎಂ ನ್ಯೂಸ್ ಇಂದ ಕರೆ ಮಾಡ್ತಾ ಇದ್ದೀನಿ, ರಮೇಶ್ ಅಂತ.
ಹಾಂ ಹೇಳಿ ಸರ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ, ಆಕ್ಚುಲಿ ನಾವು ಸಾಧನೆಗೆ ಸಾವಿರ ದಾರಿ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ತರ ವಿಶೇಷ ಕಲಾವಿದರಾಗಿರ್ಬೋದು ಅಥವಾ ಸಾಧನೆಗೈದವರನ್ನು ನಾವು ಮಾತಾಡ್ಸ್ತಾ ಇರ್ತೀವಿ. ಸೊ ಹಾಗೇನೆ ಇವತ್ತು ಕೂಡ ನಿಮ್ಗೆ ಮಾತಾಡ್ಸ್ಬೇಕು ಅಂತ ನಾವು ಅನ್ಕೊಂಡಿದ್ದೀವಿ. ನೀವು ನಮ್ ಜೊತೆಗೆ ಒಂದು ಹತ್ತು ನಿಮಿಷ ಮಾತಾಡಕ್ಕೆ ಫ್ರೀ ಇದ್ದೀರಲ್ಲ ಸರ್?
ಹಾಂ, ಮಾತಾಡ್ಬೋದು.
ಹಾ, ಓಕೆ. ನೀವು ಅಂದ್ರೆ ಸಾಕಷ್ಟು ಎಲ್ಲೋ ಒಂದ್ ಕಡೆ ಅಂದ್ರೆ ನಿಮ್ಮ ಜೀವನದಲ್ಲಿ ಈ ಒಂದು ಕಾಮಿಡಿ ಅನ್ನೋದು, ಯಾಕಂದ್ರೆ ಎಷ್ಟೋ ಜನ ಇವತ್ತು ನಿಮ್ಮನ್ನ ಇಷ್ಟಪಟ್ಟು ಕೋಟ್ಯಾಂತರ ಅಭಿಮಾನಿಗಳು ನಿಮ್ ಜೊತೆಗಿದ್ದಾರೆ. ಅದರ ಜೊತೆಗೇನೆ ನೀವು ಜೀ ಕನ್ನಡ ವಾಹಿನಿಯಲ್ಲಂತೂ ಕಾಮಿಡಿ ಕಿಲಾಡಿಗಳು ಆಗಿರ್ಬೋದು, ಸೊ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಕಾಣಿಸ್ಕೊಂಡ್ರಿ.
ಹೌದು.
ಸೊ ಏನ್ ಹೇಳ್ತೀರಾ ಈ ಒಂದು ಕಾಮಿಡಿ ಬಗ್ಗೆ ನೀವು?
ಹ್ಞೂ ಏನಿಲ್ಲ, ಕಾಮಿಡಿ ಅನ್ನೋದು ಮಾಡಬಹುದು, ಇಲ್ಲ ಅನ್ನಲ್ಲ.
ಹಾ,
ಆದ್ರೆ ನಿಜ ಜೀವನದಲ್ಲಿ ಹಿಂದ್ಗಡೆ ಒಂದು ದುಃಖದ ಬ್ಯಾಕ್ಗ್ರೌಂಡ್ ಇಟ್ಕೊಂಡವನು ಕಾಮಿಡಿ ಮಾಡಕ್ ಸಾಧ್ಯ.
ಓಕೆ.
ಅಂದ್ರೆ ಈಗ ಯಾವ ತರ ಅಂತಂದ್ರೆ, ನೀನ್ ಹಿಂದೆ ಖುಷಿ ಇಟ್ಕೊಂಡು ಮುಂದೆನೂ ಜನ ಖುಷಿ ಪಡಿಸ್ತೀನಿ ಅಂತಂದ್ರೆ ಆಗಲ್ಲ.
ಹ್ಮ್ ಹ್ಮ್
ಹಿಂದೆ ನಮಗೊಂದು ಬ್ಯಾಕ್ಗ್ರೌಂಡ್ ಅಲ್ಲಿ ದುಃಖ ಇರ್ಲೇಬೇಕು.
ಹ್ಮ್
ನಮ್ಗೆ ಯಾವ್ದಾದ್ರು ಒಂದು ಫ್ಯಾಮಿಲಿಯಲ್ಲಿ ದುಃಖ ಇದ್ರೆ ನಮ್ಗೆ ನಮ್ ನಗ್ಸೋಕೆ ಟ್ರೈ ಮಾಡೋದು, ನಗ್ಸೋಕೆ ಒಂದು ಇದಿರುತ್ತೆ.
ಹ್ಮ್ ಓಕೆ.
ಆ ತರ ಆ ತರ ನಮ್ಗೆ ಹವ್ಯಾಸಿ ಕಾಮಿಡಿ ಅನ್ನಂತ ನಾನಲ್ಲ, ನಾನು ಕಾಮಿಡಿಯನ್ನು ಪ್ರೊಫೆಷನಲ್ ಆಗಿ ತಗೊಂಡು ನಾ ಕಾಮಿಡಿ ಕಲಿಬೇಕಂತ ಹೋಗಿ ಕಾಮಿಡಿ ಕಿಲಾಡಿಗಳು ಸೇರಿದೆ.
ಹ್ಮ್ ಹ್ಮ್ ಹ್ಮ್
ಹಲವಾರು ಟಿವಿಗಳಲ್ಲಿ ಮಾಡಿದೆ.
ಹ್ಮ್
ಟಿವಿ ನೈನ್ ಆಗಿರ್ಬೋದು, ಚಿಂಟು ಟಿವಿ ಆಗಿರ್ಬೋದು, ಹಿಂಗೆ ಹಲವಾರು ಟಿವಿಗಳು ಮಾಡಿದೆ.
ಹ್ಮ್
ಆ ತರ ನಮ್ದು ಗೋಕಾಕದಲ್ಲಿ ಒಂದು ಆರ್ಕೆಸ್ಟ್ರಾ ಟೀಮ್ ಇದೆ.
ಹ್ಮ್
ಆರ್ಕೆಸ್ಟ್ರಾ ಟೀಮ್ಗಳಲ್ಲಿ ನಮ್ದು ಆರ್ಕೆಸ್ಟ್ರಾಗಳಲ್ಲಿ ಇಲ್ಲಿ ಹಳ್ಳಿಗಳಲ್ಲಿ ಒಂದು ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ.
ಹ್ಮ್
ಏರ್ಪಡಿಸಿದಾಗ ನಮ್ಮ ಕಾಮಿಡಿಯಾಗಿ ನಾನು ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ಅಲ್ಲೇ ಅನುಭವ ಆಗಿದ್ದು ಕಾಮಿಡಿ ಅನ್ನೋದು ಜನರನ್ನ ಹೇಗೆ ನಗಿಸಬಹುದು, ಹೇಗೆ ನಗಿಸಕ್ ಟ್ರೈ ಮಾಡಬಹುದು.
ಓಕೆ.
ನಿಮ್
ಅನ್ನೋದನ್ನ ಅದು ನಮ್ಮ ಆರ್ಕೆಸ್ಟ್ರಾಗಳಲ್ಲಿ ಕಲಿತೆ ನಾನು.
ಓಕೆ ಸಂಜು ಬಸಯ್ಯ, ನೀವು ಎಷ್ಟನೇ ವರ್ಷದಿಂದ ಈ ಒಂದು ಕಾಮಿಡಿಗೆ ನೀವು ಪಾದಾರ್ಪಣೆ ಮಾಡಿರೋದು?
ನಾನು ಎಂಟು ವರ್ಷ ಇದ್ದಾಗ ನಾನು ಕಾಮಿಡಿ ಪಾದಾರ್ಪಣೆ ಮಾಡಿದ್ದು.
ಹ್ಮ್
ಆರನೇ ವರ್ಷ ಇದ್ದಾಗ ಸಿಂಗಿಂಗ್ ಮಾಡ್ತಿದ್ದೆ, ಡಾನ್ಸ್ ಮಾಡ್ತಿದ್ದೆ, ಈ ತರ ನನ್ನ ಕಲೆ ಎಲ್ಲ ಆರು ವರ್ಷದಿಂದ ಶುರು ಮಾಡಿದ್ದೀನಿ.
ಹ್ಮ್ ಹ್ಮ್
ಕಾಮಿಡಿಯಾಗಿ ತಗೊಂಡಿದ್ದು ಎಂಟು ವರ್ಷ ಇದ್ದಾಗ.
ಓಕೆ.
ಹ್ಮ್
ಆಮೇಲೆ ನಿಮ್ಗೆ ನಿಮ್ಮ ತಂದೆ ತಾಯಿ ಸಪೋರ್ಟ್ ಆಗಿರ್ಬೋದು, ಆಮೇಲೆ ನಿಮ್ಮ ಪರಿಸರದಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಹೆಂಗಿದೆ ಒಂದು ವಾತಾವರಣ ನಿಮ್ಮ ಒಂದು ಕಾಮಿಡಿ ಈ ಒಂದು ಸರ್ಕಲ್ ಅಲ್ಲಿ?
ಹೇಗೆ ಫ್ಯಾಮಿಲಿ ಮಾತ್ರ ತುಂಬಾ ಸಪೋರ್ಟ್ ಕೊಡುತ್ತೆ.
ಹಾ
ತಂದೆಯವರು, ತಾಯಿಯವರು, ಅಕ್ಕ, ಭಾವ, ಆಮೇಲೆ ನಮ್ಮ ನನ್ನ ಅಳಿಯ, ಆ ಥರ ಎಲ್ಲ ತುಂಬಾ ಸಪೋರ್ಟ್ ಕೊಡ್ತಾರೆ.
ಹ್ಮ್ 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 ಓಕೆ.
ಫ್ಯಾಮಿಲಿ ಅನ್ನೋಕೆ ನಮ್ಮ ಫ್ಯಾಮಿಲಿಗಳಲ್ಲಿ ಅಂದ್ರೆ ನಮ್ಮ ತಂದೆ ನಮ್ಮ ತಾಯಿ ಅಷ್ಟೇ.
ಹ್ಮ್
ಅಂದ್ರೆ ನಮ್ಮ ಅಕ್ಕ, ನಮ್ಮ ಬ್ರದರು, ಇವ್ರುಗಳೆಲ್ಲ ಸಪೋರ್ಟ್ ಕೊಡ್ತಾರೆ.
ಹ್ಮ್
ಮಿಕ್ಕಿದವ್ರು ನನಗೆ ಸಪೋರ್ಟ್ ಕೊಡ್ತಿರ್ಲಿಲ್ಲ.
ಹ್ಮ್
ನಮ್ಗೆ ಈಗಲ್ಲ, ನಮ್ದು ಬೇರೆ, ನಮ್ದೊಂದು ಲೈನೇ ಬೇರೆ ಇದೆ, ನೀನ್ ಈ ತರ ಲೈನಿಗೆ ಹೋಗ್ಬೇಡ, ಆ ತರ ಎಲ್ಲ ಮಾತಾಡ್ತಿದ್ರು.
ಹ್ಮ್
ಹೀಗಾಗಿ ಯಾವ ಸಪೋರ್ಟ್ ಕಮ್ಮಿ ಇತ್ತು ನನಗೆ. ತಂದೆಯವ್ರದ್ದು, ತಾಯಿಯವ್ರದ್ದು, ಬ್ರದರ್ದು, ಅಕ್ಕಂದು, ಈ ತರ ಎಲ್ಲ ಸಪೋರ್ಟ್ ಇತ್ತು ಅಷ್ಟೇ.
ಹ್ಮ್ ಓಕೆ, ನಾನು ಒಂದು ವಿಚಾರ ನಿಮ್ಗೆ ಕೇಳ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ನಾವು ಟಿವಿಯಲ್ಲಿ ನೋಡ್ತಾ ಇರ್ತೀವಿ ಅಂದ್ರೆ ಸಾಕಷ್ಟು ಕಾಮಿಡಿಗಳು ಬರ್ತಾ ಇರುತ್ತೆ. ಅದರಲ್ಲಿ ಅವ್ರದೇ ಆದಂತಹ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಒಂದು ವಾಯ್ಸ್ ಆಗಿರ್ಬೋದು, ಅಥವಾ ಒಂದು ಫೇಸ್ ಕಟ್ ಆಗಿರ್ಬೋದು, ಇದೆಲ್ಲವನ್ನ ನಾವು ನೋಡ್ತಾ ಇರ್ತೀವಿ.
ಹೌದು,
ಆದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಬಾಡಿ ಲ್ಯಾಂಗ್ವೇಜ್ ನ ಇಟ್ಕೊಂಡು ನಾನು ಕೂಡ ಈ ತರ ಫೇಸ್ ಮಾಡ್ಬೋದು, ಈ ತರ ಒಂದು ಕಾಮಿಡಿ ಕೊಡ್ಬೋದು ಅಂತ ನಿಮ್ಮ ಆತ್ಮವಿಶ್ವಾಸ ಹೆಂಗ್ ಬಂತು ಅಂತ?
ಹಾಗೇನಿಲ್ಲ. ಒಂದು ಕಲ್ತಿದ್ದು ನಾನು ಕಾಮಿಡಿನ.
ಹ್ಮ್
ಅಂದ್ರೆ ನನ್ಗೆ ಜನರು ನೋಡಿದ ತಕ್ಷಣ ಒಂದು ಎನರ್ಜಿ ಅಂತ ಬರುತ್ತೆ.
ಓಕೆ.
ಅಂದ್ರೆ ಈ ಜನರು ನೋಡಿದ ತಕ್ಷಣ ಹುಯಿ ಅನ್ನೋರು, ಹಾಯ್ ಅನ್ನೋರು, ಈ ತರ ಎಲ್ಲ ನೋಡಿದ ತಕ್ಷಣ ಒಂದು ಎನರ್ಜಿ ಅಂತ ಬರುತ್ತೆ.
ಹ್ಮ್
ಆ ಎನರ್ಜಿಯಲ್ಲೇ ಏನೋ ಮಾಡ್ತಾ ಮಾಡ್ತಾ ನಮಗೆ ಸ್ವಲ್ಪ ಅನ್ಕೊಂತು. ಆ ತರ ಏನಿಲ್ಲ, ನಾನು ಕಾಮಿಡಿನ ಈ ತರ ಮಾಡ್ಬೇಕು, ಆ ತರ ಮಾಡ್ಬೇಕು ಅಂತ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಕಲ್ತಿದ್ದೆಲ್ಲ ಕಾಮಿಡಿ ಕಿಲಾಡಿಗಳು.
ಹ್ಮ್ ಹ್ಮ್ ಹ್ಮ್
ಮುಂಚೆ ಸ್ಟ್ಯಾಂಡ್ ಅಪ್ ಕಾಮಿಡಿ ಮತ್ತೆ ಜೋಗುಳಬಂದಿ ಮಾಡ್ತಿದ್ವಿ.
ಹ್ಮ್
ಹೀಗಾಗಿ ನಮಗೆ ಅದು ನಮ್ಮ ಬಾಡಿ ಲ್ಯಾಂಗ್ವೇಜು ಸ್ವಲ್ಪ ಯೂಸ್ ಆಗ್ತದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆ ಬಾಡಿ ಲ್ಯಾಂಗ್ವೇಜು ಮತ್ತೆ ಪಂಚಿಂಗ್ ಕಲ್ತಿದ್ದು ಕಾಮಿಡಿ ಕಿಲಾಡಿಗಳಲ್ಲಿ.
ಹ್ಮ್ ಓಕೆ.
ಹ್ಮ್
ಆಮೇಲೆ ನಿಮಗೆ ಈಗ ಜೀ ಕನ್ನಡ ವಾಹಿನಿಯಲ್ಲಿ ನಿಮ್ಗೆ ಹೇಗೆ ಅವಕಾಶ ಸಿಕ್ಕಿದ್ದು ಮೊಟ್ಟ ಮೊದಲನೇದಾಗಿ?
ಮೊಟ್ಟ ಮೊದಲಾಗಿ ಅಂದ್ರೆ ಇದು ನಮ್ ಧಾರವಾಡದಲ್ಲಿ ಆಡಿಷನ್ ಇತ್ತು.
ಹ್ಮ್
ಆಡಿಷನ್ ಕರೆದಾಗ ಆಡಿಷನ್ಗೆ ಹೋಗಿ ಆಡಿಷನ್ ಕೊಟ್ಟು ಆಡಿಷನ್ ಎಲ್ಲ ಸೆಲೆಕ್ಟ್ ಆಗಿ ಕಾಮಿಡಿ ಕಿಲಾಡಿಗಳು ಸೇರಿದ್ದು.
ಹ್ಮ್ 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 ಓಕೆ, ಬಟ್ ಎಲ್ಲೋ ಒಂದ್ ಕಡೆ ನೀವು ಅನ್ಕೊಂಡಿದ್ರಿ ನಾನು ಕೂಡ ಈ ತರ ಒಂದು ಇಷ್ಟೊಂದು ಸ್ಟಾರ್ ಆಗ್ತೀನಿ ಕಾಮಿಡಿಯಲ್ಲಿ ಅಂತ, ನಿಮ್ಗೆ ಯಾವತ್ತಾದ್ರೂ ಅನ್ಸಿತ್ತಾ?
ಹಾಗೇನಿಲ್ಲ, ನಾವು ಯಾವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ.
ಹ್ಮ್
ಒಟ್ನಲ್ಲಿ ಏನೋ ಕಾಮಿಡಿಯಲ್ಲಿ ಏನೋ ಒಂದು ಸಾಧಿಸ್ಬೇಕು ಅಂತ ಹೊರಟಿದ್ವಿ, ಅದು ನೆರವೇರಿತು, ತುಂಬಾ ಒಳ್ಳೇದಾಯ್ತು.
ಹ್ಮ್
ಇನ್ನೂ ನೆರವೇರ್ಬೇಕು, ಇನ್ನೂ ಅನ್ಕೊಂಡಿದೀನಿ.
ಯಾಕೆಂದ್ರೆ ಖಂಡಿತವಾಗ್ಲು ನೋಡಿ, ಎಷ್ಟೋ ಜನ ಏನೇನೋ ಅನ್ಕೊಂಡಿರ್ತಾರೆ, ಅಂದ್ರೆ ನಾನು ಇದನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ.
ಹ್ಮ್
ಬಟ್ ನೀವು ನಿಮ್ಮ ಕಾಮಿಡಿಯಲ್ಲಿ ನೀವು ಯಾವಾಗ ಪಾದಾರ್ಪಣೆ ಮಾಡಿದ್ರೆ ಅವತ್ತಿಂದ ಇಲ್ಲಿ ತನಕ ಒಂದು ಸೆಲೆಬ್ರಿಟಿ ದೃಷ್ಟಿಕೋನದಲ್ಲಿ ನಿಮ್ಮನ್ನ ಜನ ಇವತ್ತು ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತಲ್ಲ?
ಹೌದು ಹೌದು ಹೌದೌದು.
ಓಕೆ ಓಕೆ, ಇದರ ಹಿಂದೆ ನಿಮ್ಮ ಒಂದು ಪರಿಶ್ರಮ ಹೇಗಿರುತ್ತೆ ಅಂತ ಹೇಳ್ತೀರಾ?
ಅಂದ್ರೆ ಪರಿಶ್ರಮ ಅಂತಂದ್ರೆ ನಾವು ಮುಂಚೆ ಏನು ಕಷ್ಟಪಟ್ಟಿದ್ವಲ್ಲ ರಸಮಂಜರಿ ಕಾರ್ಯಕ್ರಮ ಆರ್ಕೆಸ್ಟ್ರಾಗಳಲ್ಲಿ, ಅದೇ ಪರಿಶ್ರಮ.
ಹ್ಮ್ ಹ್ಮ್
ಮತ್ತೆ ನಮ್ಮ ತಂದೆ ತಾಯಿಗಳು ಪಟ್ಟಿದ್ದ ಪರಿಶ್ರಮ.
ಹ್ಮ್
ನಮ್ಮ ತಂದೆಯವರು ನನ್ನ ಮೊದಲು ಬೈಕ್ ಮೇಲೆ ಕರ್ಕೊಂಡು ಹೋಗೋದು, ಆ ತರ ರಾತ್ರಿ ಹೊತ್ತೆಲ್ಲ ಬೈಕ್ ಮೇಲೆ ಅಡ್ಡಾಡೋದು, ಆ ತರ ಎಲ್ಲ ಪರಿಶ್ರಮ ಪಟ್ಟಿದ್ದೆ.
ಹ್ಮ್ ಹ್ಮ್
ಈಗ ಫಲ.
ಹ್ಮ್ ಓಕೆ, ಕಾಮಿಡಿ ಕಿಲಾಡಿಗಳಲ್ಲಿ ನೀವು ಸಾಕಷ್ಟು ಸಾರಿ ಕಾಣಿಸ್ಕೊಂಡ್ರಿ.
ಹ್ಮ್
ಸೊ ಆ ಟೈಮಲ್ಲಿ ನೀವು ಕಾಮಿಡಿ ಕಿಲಾಡಿಗಳ ಒಂದು ಆ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡುವಾಗ ನಿಮ್ಗೆ ಅಂದ್ರೆ ಸ್ಕ್ರಿಪ್ಟೆಡ್ ಇರುತ್ತಾ ಹೆಂಗೆ, ಅಥವಾ ಕೆಲವೊಂದಿಷ್ಟು ಶಬ್ದಗಳನ್ನ ಆಡ್ ಮಾಡ್ಬೇಕಾಗುತ್ತಾ ಆ ಟೈಮಲ್ಲಿ?
ಹ್ಮ್ ಇಲ್ಲ, ಸ್ಕ್ರಿಪ್ಟೆಡ್ ಇರುತ್ತೆ.
ಹಾ
ಒಂದೇನಪ್ಪಾ ಅಂತಂದ್ರೆ ಅಕಸ್ಮಾತ್ ಆಗಿ ನಮಗೆ ಇಲ್ಲ ಇದು ವರ್ಕ್ ಆಗಲ್ಲ, ಇದು ರೀಚ್ ಆಗಲ್ಲ ಅಂತಂದಾಗ ರೈತರುಗಳನ್ನ ಮುಂದೆ ಕೂರಿಸ್ಕೊಂಡು, ಅಂದ್ರೆ ನಾ ಬರ್ದಂತ ಬರಹಗಾರರವರು ಸೃಷ್ಟಿಕರ್ತರವ್ರನ್ನ ಮುಂದೆ ಕೂರಿಸ್ಕೊಂಡು, ಸರ್ ಇದು ವರ್ಕ್ ಆಗಲ್ಲ ಅಂತ ಹೆಂಗ್ ಮಾಡ್ಬೇಕು ಸರ್, ಏನಾದ್ರು ಮಾಡಿ ಪಂಚ್ ಕೊಡ್ಸೋಣ ಹೆಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಕಸ್ಮಾತ್ ಆಗಿ ಸೇರಿಸ್ಕೊಳ್ಳಿ, ನಾನು ಕೊಡ್ತೀನಿ ನೀವು ತಗೊಳ್ಳಿ ಅಂತಂದ್ರೆ ಇಂಡಿವಿಜುವಲ್ ಆಗಿ ಇಬ್ಬರು ಸೇರಿ ಆ ತರ ಮಾಡ್ಕೊಂಡು ಮಾಡಿದ್ಗಳು ಸ್ಕ್ರಿಪ್ಟ್ಗಳು ಇದಾವೆ.
ಹ್ಮ್ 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 ಓಕೆ, ಅಂದ್ರೆ ಆ ರೀತಿ ನಿಮ್ಮ ಎಲ್ಲ ತಯಾರಿ ಇರುತ್ತೆ ಅದರಲ್ಲಿ.
ಹೌದೌದು.
ಓಕೆ, ಆಮೇಲೆ ನಿಮಗೆ ನಿಮಗೆ ಮರೆಯಲಾದಂತ ಒಂದು ಕ್ಷಣ ಯಾವ್ದು ಅಂತ ಹೇಳ್ತೀರಾ ಕಾಮಿಡಿಯಲ್ಲಿ?
ಮರೆಯಲಾಗದ ಕ್ಷಣ ಅಂತಂದ್ರೆ ಕಾಮಿಡಿ ಕಿಲಾಡಿಗಳು ಜರ್ನಿ ಅಷ್ಟೇ.
ಓಕೆ, ಅದು ತುಂಬಾ ಅಭೂತಪೂರ್ವ ಕ್ಷಣ ನಿಮಗೆ.
ಅದು ಅದು ಆಯ್ತು. ಅದು ಒಂಥರ ನಮ್ಗೆ ಲೋಕ ಲೋಕ ಸಿಕ್ಕಂಗೆ ಅದು.
ಹಾ ಓಕೆ, ಅದರಲ್ಲಿ ನೀವು ಯಾರನ್ನ ಅಂದ್ರೆ ಮರೆಯಕ್ಕಾಗಲ್ಲ ಅಂದ್ರೆ ಅಲ್ಲಿ ಆಂಕರ್ಸ್ ಆಗಿರ್ಬೋದು ಅಥವಾ ಜಡ್ಜಸ್ ಆಗಿರ್ಬೋದು, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ನಾವು ನಮ್ಗೆ ಭಟ್ರು ಮತ್ತೆ ರಚಿತಾ ಮೇಡಮ್, ಜಗ್ಗೇಶ್ ಸರ್ ಎಲ್ಲರೂ ಹಂಗೆ ಇದ್ರು.
ಹಾ
ಆನಂದ್ ಸರ್ ಅಂತ ತುಂಬಾ ಹಚ್ಕೊಂಡಿದ್ರು.
ಹ್ಮ್
ನಾವು ಮರೆಯಕ್ಕಾಗಲ್ಲ ಅಂತಂದ್ರೆ ನಮ್ ಶೋ ಡೈರೆಕ್ಟರ್ಗಳನ್ನ, ಶರಣಯ್ಯ ಸರ್ನ ಮತ್ತೆ ಸತೀಶ್ ಸರ್ನ, ಆ ಟೀಮು, ನಮ್ ಕಾಮಿಡಿ ಕಿಲಾಡಿಗಳ ಟೀಮು, ಆ ತರ ಒಂದು ಕ್ಷಣ ಇತ್ತು.
ಹ್ಮ್ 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 ಓಕೆ, ನೀವು ಆಗ್ಲೇ ನಾನು ಮಾತಾಡುವಾಗ ಮೊದಲನೇದಾಗಿನೇ ಒಂದು ಮಾತು ಹೇಳಿದ್ರಿ ನೀವು, ಅಂದ್ರೆ ಒಬ್ಬ ಕಾಮಿಡಿಯನ್ನ ಮಾಡ್ಬೇಕು ಅಂತ ಅಂದ್ರೆ ಅವನ ಹಿನ್ನೆಲೆ ಅಂದ್ರೆ ದುಃಖದಿಂದ ಬಂದವನು ಮಾತ್ರ ಮಾಡ್ತಾನೆ ಅಂತ ಒಂದು ಮಾತು ಹೇಳಿದ್ರಿ.
ಹೌದು ಹೌದು.
ಅಂದ್ರೆ ಯಾಕೆ ಈ ರೀತಿ? ಎಷ್ಟೋ ಜನ ನಾರ್ಮಲ್ ಆಗಿ ಕೂಡ ಹೋಗ್ಬೋದಲ್ಲ ಅದ್ರಲ್ಲಿ, ಏನ ಆ ತರ ಆಗಲ್ವಾ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನಾರ್ಮಲ್ ಆಗಿ ಅಂತಂದ್ರೆ ಹೋಗ್ಬೋದು.
ಹ್ಮ್
ಬಟ್ ಏನಾಗುತ್ತೆ, ನಿಜ ಜೀವನದಲ್ಲಿ ಅವನದು ದುಃಖ ಅನ್ನೋದು ಒಂದೇನು ಬ್ಯಾಕ್ಗ್ರೌಂಡ್ ಇದ್ರೇನೆ ಅವನ ಹತ್ರ ಒಂದ್ ಏನೋ ಅದು ದೇವ್ರು ಕೊಟ್ಟ ಸೃಷ್ಟಿನೋ ಅಥವಾ ನಾವು ಮಾಡ್ಕೊಂಡಿದ್ದೋ ಗೊತ್ತಿಲ್ಲ, ಅದೊಂಥರ ಏನೋ ಸರ್.
ಹ್ಮ್ ಹ್ಮ್
ಎಲ್ರು ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಎಷ್ಟು ಜನ ಇದ್ವೋ ಅಷ್ಟರದ್ದು ಹಿಂದ್ಗಡೆ ಒಂದು ಬ್ಯಾಕ್ಗ್ರೌಂಡ್ ಒಂದು ಇದಿತ್ತು ಸರ್,
ಹ್ಮ್ ಹ್ಮ್
ಫೀಲಿಂಗ್ ಬ್ಯಾಕ್ಗ್ರೌಂಡ್ ಇತ್ತು ಎಲ್ರದು.
ಹ್ಮ್
ಆಲ್ ನಮ್ಮ ಡೈರೆಕ್ಟರ್ ಸರ್ನ ಹಿಡ್ಕೊಂಡು ಆ ತರ ಇತ್ತು.
ಹ್ಮ್
ಹೀಗಾಗಿ ಆ ಶೋ ಗೆಲ್ಲಕ್ ಕಾರಣ.
ಓಕೆ. ಹ್ಮ್ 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 ಹ್ಮ್
ಚಾನಲ್ ಕೂಡ ಹಂಗೆ ಇತ್ತಲ್ಲ ಮೊದಲು ಮುಂಚೆ, ಹೀಗಾಗಿ ಆ ಶೋ ಗೆಲ್ಲಕ್ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕಾಮಿಡಿಯನ್ನು ನಗ್ಸೋಕ್ ಎಲ್ಲರಿಗೂ ಅಂತಂದ್ರೆ ಆಗತ್ತೆ, ಇಲ್ಲ ಅನ್ನಲ್ಲ, ನಗಿಸ್ಬೋದು.
ಹ್ಮ್ ಹ್ಮ್
ಎಲ್ಲರ ಹತ್ರ ಟ್ಯಾಲೆಂಟ್ ಇರುತ್ತೆ, ದೇವ್ರು ಎಲ್ರಿಗೂ ಒಂದೊಂದು ಟ್ಯಾಲೆಂಟ್ ಕೊಟ್ಟೆ ಕೊಟ್ಟಿರ್ತಾರೆ, ನಗಿಸ್ಬೋದು.
ಹ್ಮ್ ಹ್ಮ್
ಆದ್ರೆ ಏನಾಗುತ್ತೆ, ಆ ನಿಜ ಜೀವನದಲ್ಲಿ ನಾವು ಅದನ್ನ ಅನುಭವಿಸಿದ್ರೇನೆ ಅದನ್ನ ನಗ್ಸಕ್ಕೆ ಟ್ರೈ ಅಂತ ನನಗೆ ಅನ್ಸುತ್ತೆ.
ಓಕೆ. ಅಂದ್ರೆ ನಿಮ್ಮ ಪ್ರಕಾರ ಎಲ್ಲೋ ಒಂದ್ ಕಡೆ ಅಲ್ಲಿ ನಟಿಸುವಂತಹ ಒಂದು ಕಾಮಿಡಿಗಳಲ್ಲಿ ನೀವು ಯಾಕಂದ್ರೆ ಬಹಳ ಹತ್ತಿರದಿಂದ ಕಾಣಿರ್ತೀರಾ ಅವ್ರನ್ನ, ಅವರ ಒಂದು ಮನೋಭಾವನೆಗಳನ್ನ ಹಂಚ್ಕೊಂಡಿರ್ತೀರಾ.
ಹೌದು
ಸೊ ಇದೆಲ್ಲವನ್ನ ನೀವು ಗಮನ ಗಮನಿಸಿದಾಗೆ ನಿಮ್ಗೆ ಈ ತರದ ಮಾತು ಬರುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ನಾನೊಬ್ಬ ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ, ನಮ್ಗೆ ಪ್ರೇಕ್ಷಕರಾಗಿ ನಮ್ಗೆ ಏನು ಕಾಣಲ್ಲ. ಓಕೆ, ಸಂಜು ಬಸಯ್ಯ ಅವರು ಎಷ್ಟು ಖುಷಿಯಾಗಿದ್ದಾರಲ್ಲ ಲೈಫ್ ಅಲ್ಲಿ, ಎಷ್ಟು ನಗಿಸ್ತಾ ಇರ್ತಾರೆ ಅಂತ ನಮಗನ್ಸೋದು ಕಾಮನ್ ಆಗಿ. ಬಟ್ ನೀವ್ ಹೇಳ್ತಾ ಇದ್ದೀರಾ ಒಬ್ಬ ನಗಿಸುವಂತಹ ಒಂದು ಕಾಮಿಡಿ ಕಲಾವಿದನಲ್ಲಿ ಕೂಡ ದುಃಖ ಇರುತ್ತೆ, ಬಟ್ ಆದ್ರೂ ಕೂಡ ಅವನು ನಗಿಸ್ತಾ ಇರ್ತಾನೆ ಅನ್ನೋದು ಅದೊಂದು ದೇವರು ಕೊಟ್ಟಿರುವಂತಹ ಒಂದು ಅದೊಂದು ವಿಶೇಷ ಅಂತಾನೆ ಹೇಳ್ಬೋದು ಅವರಲ್ಲಿ.
ಹೌದೌದು
ಓಕೆ, ನಿಮ್ಮ ಪ್ರಕಾರ ಅಂದ್ರೆ ಈಗಾಗಲೇ ನೀವು ಕಾಮಿಡಿ ಕಿಲಾಡಿಗಳಲ್ಲಿ ಸಾಕಷ್ಟು ಕಂಟೆಂಟ್ಸ್ ಜೊತೆ ನೀವು ಕೆಲಸ ಮಾಡಿದ್ದೀರಾ, ಆಮೇಲೆ ನೀವು ಸಾಕಷ್ಟು ಜನರ ತನಕ ತಲುಪಿದ್ದೀರಾ. ಈಗ ಹೊಸ ಕಲಾವಿದರಿಗೆ ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಒಂದ್ ಮಾತು?
ಹೌದು. ಏನಿಲ್ಲ, ಹೊಸ ಕಲಾವಿದ್ರು ಹೊಸ ಪ್ರತಿಭೆಗಳಿಗೆ ಇದೆ ಅವಕಾಶ ಇದೆ, ತುಂಬಾ ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ರು ಕಲಿಬಹುದು, ಎಲ್ರು ಟ್ಯಾಲೆಂಟ್ ಇದ್ದವರು ಎಲ್ರು ಮಾಡ್ಬೋದು.
ಹ್ಮ್
ಆದ್ರೆ ಏನಪ್ಪಾ ಅಂತಂದ್ರೆ
ಹ್ಮ್
ಒಂದು ಏನಾಗತ್ತೆ, ಅಹಂಕಾರ ಅನ್ನೋದು ಬರಬಾರ್ದು.
ಹ್ಮ್
ಒಂದ್ ಎಪಿಸೋಡ್ ಆದ ತಕ್ಷಣ ಆಗ್ಲಿ, ಏನೋ ಒಂದು ನಾ ಕಾರ್ಯಕ್ರಮ ಹೋದ್ ಬಂದ ತಕ್ಷಣ ಆಗ್ಲಿ, ಅಹಂಕಾರ ದುರಹಂಕಾರ ಎರಡೂ ಬರಬಾರ್ದು.
ಹ್ಮ್ ಹ್ಮ್
ಆಮೇಲೆ ಅದು ಅದು ಬಂತು ಅಂತಂದ್ರೆ ನಾವು ಅಲ್ಲಿಗೆ ಮಲಗಿದಂಗೆ, ಅಲ್ಲಿಗೆ ನಾಶ ನಾವು ಅದು ಬಂತು ಅಂದ್ರೆ.
ಓಕೆ ಓಕೆ ಹ್ಮ್ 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 ಹ್ಮ್
ಹಿಂಗಾಗಿ ಯಾವುದೇ ಕಲಾವಿದರಿಗಾಗ್ಲಿ ಅದು ಎರಡು ಅದು ಒಂದು ಬರಬಾರ್ದು ಅಷ್ಟೇ.
ಎಸ್, ತುಂಬಾ ಒಳ್ಳೆ ಮಾತು, ತುಂಬಾ ಒಳ್ಳೆ ಮಾತು. ಯಾಕಂದ್ರೆ ಆ ಈಗ ನಾವು ನಿಮ್ ಜೊತೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ನಿಮ್ಮ ಎಷ್ಟೋ ಕೆಲಸದ ಬಿಡುವಿನಲ್ಲಿ ಕೂಡ, ಯಾಕಂದ್ರೆ ಏನೋ ಒಂದು ಕುತೂಹಲ, ಏನೋ ಒಂದು ನಿಮ್ಮ ಕಡೆಯಿಂದ ನಮಗೆ ಕೇಳ್ಬೇಕು ಅಂತ ಅನಿಸ್ತಾ ಇರುತ್ತೆ.
ಹೌದು
ನಾವು ನಿಮ್ಮನ್ನ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ನಿಮ್ಮನ್ನ ಲಕ್ಷಾಂತರ ಜನ ನೋಡುವಂತದ್ದು ಕೂಡ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಹೇಳ್ತಾ ಇದ್ರೆ ಬಹಳ ಉತ್ತಮವಾದಂತಹ ಮಾತು.
ಹೌದು.
ಅದ್ರ ಜೊತೆಗೆ ನಾನೊಂದು ನನಗೆ ತುಂಬಾ ಕ್ಯೂರಿಯಾಸಿಟಿ ಒಂದ್ ಏನಪ್ಪಾ ಅಂತಂದ್ರೆ, ಈಗ ಒಂದು ಶೋ ನಡೆದಾಗ ನೀವು ಅಂದ್ರೆ ಎಷ್ಟು ಡೇ ನೀವು ಅದನ್ನ ರಿಹರ್ಸಲ್ ಮಾಡಿರ್ತೀರಾ ಪ್ರೋಗ್ರಾಮ್ನ?
ಏನಿಲ್ಲ, ಒಂದು ಐದ್ ದಿನ ರಿಹರ್ಸಲ್ ಇರುತ್ತೆ, ಒಂದ್ ದಿನ ಶೂಟ್ ಇರುತ್ತೆ.
ಓಕೆ.
ಹ್ಮ್ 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 ಹ್ಮ್
ಅದನ್ನ ನಾವು ಡೈಲಿ ಒಂದು ನಾಲ್ಕೈದು ಸತಿ ರಿಹರ್ಸಲ್ ಮಾಡಿ ಒಂದ್ ಎರಡು ಮೂರು ಸತಿ ಅದನ್ನ ತಿದ್ದುಪಡಿ ಮಾಡಿಸ್ಕೊಂಡು, ನಮ್ಮ ಮೆಂಟರ್ಸ್ಗಳು ಇರ್ತಾರೆ, ಮೆಂಟರ್ಸ್ಗಳು ಮೂರು ಜನ ಮೆಂಟರ್ಸ್ಗಳು ಇರ್ತಾರೆ, ಅವರು ತಿದ್ದುಪಡಿ ಮಾಡ್ಕೊಂಡು ನಮಗೆ ನಮ್ಮನ್ನ ತಿದ್ದಿಸ್ಬೇಕಲ್ಲ ಅವರು.
ಹ್ಮ್ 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 ಓಕೆ.
ನಾವು ಆ ತರ ಕಲಿಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿದು ನಮ್ದು ನಾಲ್ಕರಿಂದ ಐದು ದಿನ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂತೀವಿ, ಆರನೇ ದಿನಕ್ಕೆ ಶೂಟ್ ಆಗುತ್ತೆ.
ಹ್ಮ್ ಓಕೆ. ಹ್ಮ್ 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 ಆಮೇಲೆ ಇನ್ನೊಂದು ಸಂಜು ಬಸ್ ಅವರೇ, ನಿಮ್ಗೆ ಈಗ ಒಂದು ಟಿವಿ ಚಾನೆಲ್ ಜೀ ಕನ್ನಡ ವಾಹಿನಿ ಆಗಿರ್ಬೋದು ಅಥವಾ ಒಂದು ಚಿಂಟು ಟಿವಿ ಆಗಿರ್ಬೋದು ಅಥವಾ ಇನ್ನು ಬೇರೆ ಬೇರೆ ಚಾನೆಲ್ಗಳಲ್ಲಿ ನೀವು ಬಂದಿದ್ದೀರಾ.
ಹ್ಮ್
ಇದು ಒಂದ್ಸರಿ ಟಿವಿ ಮಾಧ್ಯಮ ಆಯ್ತು.
ಹ್ಮ್
ಇನ್ನು ಹೊರ ಹೊರ ಪ್ರಪಂಚದಲ್ಲಿ ಕೂಡ ನೀವು ಸಾಕಷ್ಟು ಒಂದು ಸ್ಟೇಜ್ಗಳ ಸ್ಟೇಜ್ಗಳಲ್ಲೆಲ್ಲ ನಾಟಕಗಳನ್ನ ಕೊಟ್ಟಿದ್ದೀರಾ. ಆಮೇಲೆ ಸಾಕಷ್ಟು ನಿಮ್ಮ ಫನ್ನಿ ಮೂಮೆಂಟ್ಗಳಿರುತ್ತೆ.
ಹೌದು.
ಸೊ ಇದರ ಮಧ್ಯೆ ವ್ಯತ್ಯಾಸ ಏನ್ ಅನ್ಸುತ್ತೆ ನಿಮ್ಗೆ?
ಹ್ಮ್ ಏನಿಲ್ಲ ಅಂದ್ರೆ ನಾ ಫಸ್ಟ್ ಆರ್ಕೆಸ್ಟ್ರಾ ಆಮೇಲೆ ವೃತ್ತಿ ರಂಗಭೂಮಿ ಬಂದೆ.
ಹ್ಮ್
ವೃತ್ತಿ ರಂಗಭೂಮಿಯಲ್ಲಿ ಪಾತ್ರ ಕಲಿತು ಆಮೇಲೆ ಕಾಮಿಡಿ ಕಿಲಾಡಿಗಳು,
ಹ್ಮ್
ಆಮೇಲೆ ಮತ್ತೆ ನಾನು ನಮ್ಮ ಏನು ನಂದು ಲೈಫ್ ಇತ್ತಲ್ಲ ಮುಂಚೆ, ಅದೇ ಲೈಫಲ್ಲಿ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಸುಮಾರು ಸಿನಿಮಾಗಳು ಮಾಡಿದ್ವಿ, ಸುಮಾರು ಅವಕಾಶ ಸಿಕ್ಕಿದೆ, ಒಳ್ಳೇದು, ಇಲ್ಲ ಅನ್ನಲ್ಲ, ನಾವು ಇಲ್ಲ ಹಂಗೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಿನಿಮಾಗಳು ಸಿಕ್ಕಿದೆ ಅಂತ ನಾವು ಇದನ್ನು ಬಿಟ್ಟಿಲ್ಲಲ್ಲ,
ಓಕೆ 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 ಖಂಡಿತ.
ವೃತ್ತಿ ವೃತ್ತಿ ರಂಗಭೂಮಿ ಬಿಟ್ಟಿಲ್ಲ, ಆದ್ಮೇಲೆ ಆರ್ಕೆಸ್ಟ್ರಾಗಳು ಬಿಟ್ಟಿಲ್ಲ, ಮತ್ತೆ ಸ್ಟೇಜ್ ಪ್ರೋಗ್ರಾಮ್ಗಳಂತೂ ನಾವು ಬಿಡೋದೇ ಇಲ್ಲ.
ಹ್ಮ್ ಓಕೆ
ಆಮೇಲೆ ಸಿನಿಮಾಗಳು ಬಂದ್ವು ಅಂದ್ರೆ ಮತ್ತೆ ಇಲ್ಲಿ ಸ್ವಲ್ಪ ಹೇಳ್ಕೊಂಡ್ಬಿಟ್ಟು ಆಮೇಲೆ ಸಿನಿಮಾಕ್ಕೆ ಹೋಗಿ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡು ಬಂದು ಆ ತರ ನಡೀತಾ ಇದೆ.
ಓಕೆ. ಈಗಾಗಲೇ ನೀವು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದೀರಾ, ನೋಡಿದೀವಿ ನಾವು.
ಹೌದು ಹೌದು.
ಅದ್ರ ಅದ್ರ ಜೊತೆಗೇನೆ ನೀವು ಈಗ ಈಗ ಯಾವ್ದಾದ್ರು ಒಂದು ಊರಲ್ಲಿ ಒಂದು ಫಂಕ್ಷನ್ ಅಂತ ಇರುತ್ತೆ, ನಿಮಗೆ ಅಲ್ಲಿ ಕರೀತಾರೆ ಈ ಕಾಮಿಡಿ ಕಾಮಿಡಿ ಪ್ರೋಗ್ರಾಮ್ಗೋಸ್ಕರ. ನಿಮಗೆ ಎಲ್ಲಿ ಖುಷಿ ಸಿಗುತ್ತೆ ಜಾಸ್ತಿ, ಒಂದು ಟಿವಿ ಮಾಧ್ಯಮದಲ್ಲಿ ಮಾಡುದಾ ಅಥವಾ ಈ ತರ ಸ್ಟೇಜ್ ಮೇಲೆ ಮಾಡುದಾ?
ಹ್ಮ್ ಅಂದ್ರೆ ಸ್ಟೇಜ್ಗಳಲ್ಲಿ ಆಡಿಯನ್ಸ್ ಏನು ನಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ ಗೊತ್ತಾ, ಹೋದ ತಕ್ಷಣ ಚೀಳೆ ಚಪ್ಪಾಳೆ ಬರ್ತಾ ಇದ್ರೆ ಸಂಜು ಬಸಯ್ಯ ಅವರು ಜೋರಾಗಿ ಚಪ್ಪಾಳೆ ಅಂದ ತಕ್ಷಣ ಅವರು ಅವ್ರಿಗೇನ್ ತಿಳಿತದೆ ಗೊತ್ತಿಲ್ಲ, ಒಂದ್ ಸಿಳ್ಳೆ ಚಪ್ಪಾಳೆ ಜೋರಾಗಿ ತಟ್ಟಿದ್ರೆ ಅದೇ ನಮ್ಗೆ ಖುಷಿ ಅಷ್ಟೇ, ಮತ್ತೊಂದೇನಿಲ್ಲ.
ಹ್ಮ್ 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 ಖಂಡಿತವಾಗ್ಲು. ಯಾಕಂದ್ರೆ ಇವತ್ತು ಸಿನಿಮಾ ರಂಗದಲ್ಲಿ ಕೂಡ ಅಂದ್ರೆ ದಿನಕ್ಕೊಬ್ರು ಕಲಾವಿದರು ಬರ್ತಾ ಇದ್ದಾರೆ. ಆದ್ರೆ ಅದರಲ್ಲಿ ಕಲೆ ಕಲೆ ಅನ್ನೋದು ಹೆಂಗಿರುತ್ತಂತಂದ್ರೆ ಅದು ಹುಟ್ಟಿನಿಂದಲೂ ಕೂಡ ಅವರ ರಕ್ತದಲ್ಲಿ ರಕ್ತದಲ್ಲಿಯೇ ಬಂದ್ರೆ ಅದು ನಿಜವಾದಂತ ಕಲೆ ಅಲ್ವಾ?
ಹೌದು ಹೌದೌದು
ಯಾಕಂದ್ರೆ ಆಡಂಬರಕ್ಕೋಸ್ಕರ ನಾನು ಕೂಡ ನಟನೆ ಮಾಡ್ತೀನಿ ಅಂತಂದ್ರೆ ಕಲೆಗೆ ಅಲ್ಲಿ ಅದು ಕರ್ಕೊಳ್ಳಕ್ಕಾಗಲ್ಲ ಅಲ್ವಾ?
ಹೌದೌದು ಹೌದೌದು.
ಹಾ, ಯಾಕಂದ್ರೆ ನಿಮ್ಮ ಒಂದು ಅನುಭವ ಬಹಳ ಉತ್ತಮವಾದದ್ದು. ಸೊ ಏನ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ ಕೊನೆಯದಾಗಿ ಒಂದು ಕಾಮಿಡಿ ಅನ್ನೋ ಒಂದು ಶಬ್ದಕ್ಕೆ ತಕ್ಕಂತೆ?
ಕಾಮಿಡಿ ಅನ್ನೋ ಶಬ್ದ ಅಂತಂದ್ರೆ ಎಲ್ಲರೂ ಮಾಡ್ಬೋದು, ಇಲ್ಲ ಅನ್ನಲ್ಲ ನಾನು.
ಹಾ
ಎಲ್ರು ಕಾಮಿಡಿ ಮಾಡಿ, ಎಲ್ರು ಎಲ್ರಿಗೂ ಕಲೆ ಇದೆ, ಎಲ್ಲರಿಗೂ ದೇ ದೇವರಾದಂತ ಒಂದು ಟ್ಯಾಲೆಂಟ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆದ್ರೆ ಅದನ್ನ ದುರುಪಯೋಗ ಪಡ್ಕೋಬೇಡಿ.
ಹ್ಮ್.
ಉಪಯೋಗಿಸ್ಕೊಳ್ಳಿ ಅಷ್ಟೇ, ಮತ್ತೊಂದೇನಿಲ್ಲ.
ನಮ್ಮ ಚಾನಲ್ ಅಲ್ಲಿ ನಾವು ಈಗಾಗಲೇ ಈ ತರಹದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಈಗ ಸಾಧನೆಗೆ ಸಾವಿರ ದಾರಿ ಮೂಲೆ ಮೂಲೆಯಲ್ಲಿ ಕಲಾವಿದರನ್ನ ಹುಡುಕಿ ಮಾತಾಡ್ತಾ ಇದ್ದೀವಿ. ಸೊ ನೀವು ಕೂಡ ಎಲ್ಲೋ ಒಂದ್ ಕಡೆ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ನೋಡಿರ್ಬೋದು. ಏನ್ ಹೇಳ್ತೀರಾ ಸರ್ ಈ ಕಾರ್ಯಕ್ರಮ ಬಗ್ಗೆ?
ಇಲ್ಲ, ನಾನು ನಿಮ್ಮ ಪ್ರೋಗ್ರಾಮ್ಗಳನ್ನ ತುಂಬಾ ನೋಡಿದ್ದೀನಿ.
ಹಾ.
ಸರ್, ನಮ್ಮ ದೊಡ್ಡಣ್ಣ ಸರ್ ಅವರು ಮಾತಾಡಿದ್ರು ಕಾಮಿಡಿ ತುಂಬಾ ಒಳ್ಳೆ.
ಹಾ ಓಕೆ.
ಆಮೇಲೆ ಮೂಲೆ ಮೂಲೆಗಳಲ್ಲಿ ಒಂದು ಕಲಾವಿದರನ್ನ ಹುಡುಕಿ ನೀವು ಮಾತಾಡ್ತಾ ಇದ್ದೀರಾ, ತುಂಬಾನೇ ತುಂಬಾನೇ ಒಳ್ಳೆ ಕೆಲಸ.
ಓಕೆ. ಓಕೆ.
ಸಾಗುವ ದಾರಿ ಸಾಧಕರಿಗೆ ಕಲಾವಿದರಿಗೆ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ರ, ತುಂಬಾ ಒಳ್ಳೇದು.
ಓಕೆ.
ಆಮೇಲೆ ಎಫ್ ಎಮ್ Vijayapur ಅಲ್ವಾ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಹೌದು ಸರ್, ಹೌದು ಹೌದು. Thank thank you sir, thank you. Yes, ಖಂಡಿತವಾಗ್ಲೂ ಸಂಜು ಬಸಯ್ಯ ಅವರೇ, ನೀವು ಬಹಳ ಉತ್ತಮವಾದಂತಹ ಒಂದು ಅನುಭವದ ಮಾತುಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಹಾಗೇನೆ ಒಂದು ಹೊಸ ಕಲಾವಿದರಿಗೂ ಕೂಡ ಒಂದು ಮನೋಸ್ಥೈರ್ಯವನ್ನು ತುಂಬಿದ್ರಿ.
Thank you thank you
ನಿಜವಾಗ್ಲೂ ನಿಮ್ಮ ಒಂದು ಲೈಫ್ ಅಲ್ಲಿ ನೀವು ಆಲ್ the best. ನೀವು ಮುಂದಿನ ಜೀವನದಲ್ಲಿ ಇನ್ನಷ್ಟು ಸಿನಿಮಾಗಳಲ್ಲಿ ನಟನೆ ಮಾಡಿ, ಆಮೇಲೆ ನಿಮ್ಮ ಒಂದು ಎನರ್ಜಿ ಫುಲ್ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಜೊತೆಗೆ ಏನು ಬರ್ತಿರಲ್ಲ, ಅದನ್ನ ನೋಡಿ ಜನರು ಇನ್ನೂ ಚಪ್ಪಾಳೆ ಸಿಳ್ಳೆ ನಿಮ್ಮ ಜೊತೆಗೆ ಯಾವಾಗ್ಲೂ ಕೂಡ ಸದಾ ಇರ್ಲಿ. ಆಮೇಲೆ ನಿಮ್ಮ ಲೈಫಲ್ಲಿ ಯಾವಾಗಲೂ ಕೂಡ ಸಕ್ಸಸ್ ಆಗ್ಲಿ ಅನ್ನೋದೇ ನಮ್ಮ ಒಂದು ಚಾನಲ್ ಆಶಯ.
thank you thank
ಹಾಗೇನೆ ನೀವು ಕೂಡ ನಮ್ಮ ಜೊತೆಗೆ ಮಾತಾಡಿದ್ರಿ, ಬಹಳ ಒಂದು ಸಮಯ ನಿಮ್ಮ ಅಮೂಲ್ಯವಾದಂತ ಟೈಮ್ ನಮ್ಮ ಜೊತೆಗೆ ತಕೊಂಡ್ರಿ.
you ಹ್ಞೂ
ತುಂಬಾ ಧನ್ಯವಾದಗಳು ಸಂಜು ಬಸಯ್ಯ ಅವರೇ. Thank you, thank you sir.
thank you sir, thank you.